Welcome to Manu village cooking. ಇವತ್ತಿನ ಸ್ಪೆಷಲ್ ಶಾವಿಗೆ ಪಾಯಸ ಅದೀವಿ. ಶಾವಿಗೆ ಹಾಕ್ಯಂದು ಹುರ್ಕೊಳಕತ್ತೀವಿ. ಸ್ವಲ್ಪ ಕಂದಾಗವರೆಗೂ ಹುರ್ಕೋಬೇಕು. ಸ್ವಲ್ಪ ಕಂದಾಗಬೇಕು. ಹಂಗೆ ಪಾಯಸಕ್ಕೆ ಹಂಗಾದ್ರೆ ಚೆಂದಾಗಿ ಟೇಸ್ಟಾಗಿ ಬರುತ್ತೆ. ರೀತಿ ಹುರಿದು ಇಟ್ಕೋಬೇಕು. ಈಗ ನಾವು ಸೈಡಿಗೆ ಎತ್ತಿಟ್ಕೊಂತದೀವಿ ಒಂದು ಇದ್ರೊಳಗೆ ಹಾರ್ಕೆನಾಗ. ಈಗ ದ್ರಾಕ್ಷಿ ಗೋಡಂಬಿ ಹುರ್ಕೊಂತ ಇದೀವಿ. ಸ್ವಲ್ಪ ಆರೋಗ್ಯ ಹಾಲು ತಗೊಂತ ಇದೀವಿ. ನಾವು ಒಂದು ಸ್ವಲ್ಪ ಮಾಡ್ತಾ ಇರೋದ್ರಿಂದ 1/4 ಲೀಟ್ರ್ ಹಾಲು ತಗೊಂತಿದ್ದೀವಿ. ಇದು ಈಗ ಕುದಿಯೋ ಮಟ್ಟ ಒಂದು ಸ್ವಲ್ಪ ಕಾಯಬೇಕು. 4ರಿಂದ 5 ಚಮಚ ಶುಗರ್ ಹಾಕ್ತಾಯಿದ್ದೀವಿ. ನಾವು ಶಾವಿಗೆ ಯಾವ ಪ್ರಮಾಣದ ತಗೊಂಡಿದ್ದೀವೋ ಆ ಪ್ರಮಾಣಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಥರನೇ ಶುಗರ್ ಹಾಕ್ತಾ ಇದ್ದೀವಿ. ಈಗ ಏಲಕ್ಕಿ ಪುಡಿ, ಏಲಕ್ಕಿ ಜಜ್ಕೊಂಡಿರೋದು ಹಾಕ್ತಾ ಇದೀವಿ. ಈಗ ಹಂಗೆ ಶಾವಿಗೆ ಮತ್ತು ಗೋಡಂಬಿ ಹಾಕ್ಯಂಡ್ ಹುರ್ಕೊಂಡು ಇಟ್ಕೊಂಡಿರೋದು ಹಾಕ್ಯಂತಿದ್ದೀವಿ.
ಈಗ
ಇನ್ನು ಸ್ವಲ್ಪ ಕುದ್ರೆ ಪಾಯಸ ರೆಡಿ ಆಗುತ್ತೆ ನೋಡಿ.